Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ನಾನು, ಕೃತು, ಅಮ್ಮ ಎಲ್ಲರೂ ಚೆನ್ನಾಗಿದ್ದೀವಿ. ನಾನು ಆಲ್ರೆಡಿ ಒಂಬತ್ತು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇದೆಯಾ ನೋಡಿ ಫ್ರೆಂಡ್ಸ್, ಇದನ್ನು ಹಠ ಮಾಡ್ಕೊಂಡು ಡ್ರೆಸ್ ಬೇಕು ಅಂತ ಹಾಕೊಂಡಿದ್ದಾಳೆ. ಮಳೆ ಮತ್ತು ಅವಳು ವಾಶ್ರೂಮ್ಗೆ ಹೋದಾಗೆಲ್ಲ ಗಲೀಜಾಗುತ್ತೆ, ಬೇಡ ಕಣೆ ಅಂದರೆ ಬೆಳ ಬೆಳಗ್ಗೆಲೆ ಹೊತ್ಕೊಂಡು ಹೊತ್ಕೊಂಡು ಸ್ನಾನ ಮಾಡಿಸ್ಕೊಂಡು ನಾನು ಚಪಾತಿ ಹಾಕ್ತಿದ್ದೆ. ಸೊ ಇವತ್ತು ತಿಂಡಿಗೆ ಚಪಾತಿ ಮತ್ತು ಅವಳಿಗೆ ಎಗ್ ಬುಜ್ಜಿ ಮಾಡಿದ್ದೀನಿ, ಸಪ್ಪೆ ಎಗ್ ಬುಜ್ಜಿನ. ಹಾಗೆ ಮಾಮೂಲಿ ಬಿಸಿನೀರು. ಸ್ನ್ಯಾಕ್ಸ್ಗೆ ಯಾವ ಹಣ್ಣಿ ಚಿನಿ? ಸ್ನ್ಯಾಕ್ಸ್ಗೆ ಯಾವ ಹಣ್ಣಿ? ದಾಳಿಂಬೆ ಹಣ್ಣಿ ಹಾಕಿದ್ದೀನಿ. ಅಲ್ಲಿ ಸೀಬಿಕಾಯಿ ತಿಂತಾವಳೆ. ನಮಗೆ ತರಕಾರಿ ಸಾಂಬಾರಿತ್ತು, ಸೊ ಚಪಾತಿ ಜೊತೆಗೆ ನಾವು ತರಕಾರಿ ಸಾಂಬಾರು ತಿಂತೀವಿ. ನಮ್ಮ ಮಮ್ಮಿ ನೋಡಿ ಬಟ್ಟೆ ಎಲ್ಲ ಒಣಗ ಒಗ್ದಾಕೈತೆ. ಮಳೆ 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 ಫುಲ್ಲು.
ಬೈಸಿರಾ ಅಮ್ಮ, ಬೈಸಿರಾ ಎಣ್ಣೆಲಿ ದಾಳಿಂಬೆನ ಎಣ್ಣೆಲಿ ಬೇಯಿಸ್ತಾ ದಾಳಿಂಬಿನ.
ಹ್ಞೂ ಹಾಂ ಏನಾ ದಾಳಿಂಬಿನ ಬೇಯಿಸ್ತಾರಾ? ಚೆನ್ನಾಗಿ ಕೇಳ್ತಾ ಇದ್ದೀ ಕಂಚಿನು.
ಹ್ಮ್.
ಏ ನಾನು ಫ್ರೆಂಡ್ಸ್ ಮತ್ತೆ ನಾಲ್ಕು ಮುಕ್ಕಾಲಿಗೆ ಮಲ್ಕೊಂಡವಳು ಏಳು ಇಪ್ಪತ್ತೈದಕ್ಕೇನೋ ಎದ್ದೆ. ಸೊ ಎದ್ದವಳು ಡೈರೆಕ್ಟ್ ಅಡುಗೆ ಮನೆಗೆ ಹೋಗಿ ಚಪಾತಿ ಒತ್ತುತ್ತಾ ಇದ್ದೆ. ಇವಾಗ ಅಡುಗೆ ಮನೆ ಕೆಲಸ ಎಲ್ಲ ಮುಗೀತು. ಸ್ವಲ್ಪ ಕಸ ಗುಡಿಸ್ಬೇಕು, ಇವಳನ್ನ ಕಳಿಸ್ಬಿಟ್ಟು ಸೊ ನೆಕ್ಸ್ಟ್ ಕೆಲಸ ಮಾಡ್ಕೋಬೇಕು. ಬಾಯ್ ಮಾಡ್ತೀನಿ, ಬಾಯ್. ಇಲ್ಲಿ ನೋಡಮ್ಮೋ, ಅಮ್ಮೋ ಇಲ್ಲಿ ನೋಡು, ಬಾಯ್. ಅದೇ ಸೊ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ತಿಂಡಿ ತಿಂದು ಸ್ನಾನ ಮಾಡಿ ರೆಡಿಯಾಗಿ ಹಾಗೆ ನನ್ನ ಫ್ರೆಂಡ್ ಚಂದನ ಹತ್ರ ಮಾತಾಡಿಕೊಂಡು ಹತ್ತು ಇಪ್ಪತ್ತ್ಮೂರಾಗಿದೆ. ಸೊ ಇವಾಗ ಬೇಗ ಬೇಗ ಹೊರಡೋಣ. ಎಲ್ಲಿ ಹೋಗ್ತಿದ್ದೀನಿ ಅಂತ ಹೇಳಿ ಆನ್ the way ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸೊ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಯಾಕಂದರೆ ಈ ವಿಡಿಯೋದಲ್ಲಿ ಸರ್ಪ್ರೈಸ್, ಸಸ್ಪೆನ್ಸ್ ಏನೋ ಅಂದರೆ ದೊಡ್ಡ ಮಟ್ಟಕ್ಕಲ್ಲ, ನೀವು ಎಕ್ಸ್ಪೆಕ್ಟ್ ಮಾಡೋ ಥರ ಚಿಕ್ಕ ಮಟ್ಟಕ್ಕಿರುತ್ತೆ. ನೋಡೋಣ ಏನೇನಾಗುತ್ತೆ ಅಂತ ಹೇಳಿ. So like, share, comment and subscribe ಮಾಡ್ಕೊಂಡು ನೋಡಿ. ಇದೊಂದು ಲಗೇಜು ಏನೇನು ಹಾಕ್ಕೊಂಡಿದ್ದೀನಿ ಅಂತ ತೋರ್ಸೋಕ್ಕಾಗಲಿಲ್ಲ, ಆಮೇಲೆ ತೋರಿಸ್ತೀನಿ, ಈವ್ನಿಂಗ್ ತೋರಿಸ್ತೀನಿ, ಹೋಗ್ತೀನಲ್ಲ ಆವಾಗ. ಈ ಡ್ರೆಸ್ಸು ವಿನುತಾ ಅಕ್ಕ ಕೊಟ್ಟಿದ್ದು ಚೆನ್ನಾಗಿ ಕಾಣಿಸ್ತಾ ಇದೆ. ನೆನ್ನೆ ಸ್ಟಿಚ್ ಹಾಕಿಸ್ಕೊಬಂದಲ್ವಾ ಅಮ್ಮ. ಇನ್ನೊಂದೆಲ್ಲಮ್ಮ ಬ್ಯಾಗು ಎಲ್ಲ ಅಲ್ಲದ ಅಮ್ಮ. ಚಪ್ಪಲಿ ಬೇರೆ ಹಾಕಬೇಕು, ಅಲ್ಲಿ ಕವ ಚೀಲ್ತಲವಲ್ಲ, ಚೀಲದಲ್ಲಿ ಇಟ್ಟು. ಏ ಸುಮ್ಮನಿರಮ್ಮ, ಏನು ಪೂಜೆ ಮಾಡ್ತೀಯಾ? ನಾನು ಎಲ್ಲರೂ ಹೋಗ್ಬೇಕಾದ್ರೆ ಎಮರ್ಜೆನ್ಸಿಗೆ ಹಂಗಂಗೆ ಓಡೋಯ್ತೀನಿ. ಅಲ್ಲಿ ಚೀಲದಲ್ಲವೇ ಮೇಲೆ ತಗೋಬೇಕು. ಹೊಸಾವು ಅದು ಸಿಕ್ಸ್ ಮಂತ್ಸ್ ಬ್ಯಾಕು ಬೆಂಗ್ಳೂರಿಗೆ ಹೋದಾಗ ತೊಗೊಬಂದಿದ್ದೆ. ನೂರ ಇಪ್ಪತ್ತು ರೂಪಾಯಿ ಸ್ಲಿಪ್ಪರ್ ಅಂತ ಹೇಳಿ ಈ ಥರದ ಒಂದು ಎರಡು ಜೊತೆ ತೊಗೊಂಡಿದ್ದೆ, ಬೇರೆ ಬೇರೆ ಒಂದು ಡಿಸೈನಲ್ಲಿ. ಸೊ ಮ್ಯಾಚ್ ಆಗ್ತಾಯಿದೆ ನನ್ನ ಡ್ರೆಸ್ಗೆ ನೋಡಿ. ಇದು ಚಪ್ಪಲಿನೇ, ಇದು ಚಪ್ಪಲಿನೇ, ಒಂದು ಏಳೆಂಟು ಚಪ್ಪಲಿಗಳಿದ್ದಾವೆ, ಬಟ್ ಹಾಕೋತಾನೇ ಇಲ್ಲ. ಅದಕ್ಕೆ ಇವತ್ತು ಈ ಕವರಿಂದ ತೆಗೆದು ಇಲ್ಲಿಟ್ಬಿಟ್ಟಿತ್ತು. ಅಯ್ಯೋ ಅಲ್ಲೆಲ್ಲ ಹತ್ತಿ ಸರ್ಕಸ್ ಮಾಡಿ ತೆಗೆದು ಇವಾಗ ಇಲ್ಲೇ ಇಟ್ಟಿದ್ದೀನಿ. ಸೊ ಇವಾಗ ಬಸ್ಸಂತೂ ಇಲ್ಲ ಈ ಟೈಮಿಂಗ್ಸ್ಗೆ. ಅಯ್ಯೋ ಮನೆ ಒಳಗಡೆ ಚಪ್ಪಲಿ ಹಾಕೊಂಡು ಹೋಗಂಗಿಲ್ವಲ್ಲ, ಅದಕ್ಕೆ ಹಿಂಗೆ ನೀಟಾಗಿ ಅಚ್ಚುಕಟ್ಟಾಗಿ ಹಿಂಗೆ ಕೈಲಿ ತಗೊಂಡೋಗಿ ಮಡಿಕೋಬೇಕು. ಇದೊಂದು ಲಗೇಜ್. ಅಯ್ಯೋ ಅಪ್ಪ ಅಮ್ಮ ಎತ್ತಕ್ಕೆ ಆಯ್ತಿಲ್ಲ.
ಏನೇನು ತುಂಬಿದೀಯಮ್ಮ?
ಎಕಡ ಬರ್ಲಕಡ್ಡಿ ಕಾಯಿ ಮಟ್ಟೆ
ನೀನು ಹಿಂಗೆ ಮಾತಾಡೋ ಹಿಂಗೆ ಹಾಕ್ತೀನಿ ನಾನು.
ಹಾಕೋಗು.
ಬರ್ತೀನಿ, ಬಾಯ್. ಏನು ಸಿಗ್ತವೆ? ಸರಿ ಬಿಡು. ನೀನಿರದೆ ಬದುಕಲು ವಾಸುದೇವ. ಅದಕ್ಕೆ ಇಲ್ಲಿ ನಮ್ಮೂರಲ್ಲೇ ಕೆಲ್ಸಕ್ಕೆ ಹೋಗಿದ್ದಿದ್ದು. ಮೋಸ್ಟ್ಲಿ ಹೆಂಗೆ ಬತ್ತು ಗೊತ್ತಿಲ್ಲ. ಕಾ ಕಾಲ್ ಮಾಡಿದೆ, ನಮ್ಮ ಅಪ್ಪಾಜಿದು ಕರೆನ್ಸಿ ಖಾಲಿ ಆಗಿತ್ತು. ಯಾವುದಾದ್ರೂ ನೋಡೋಣಪ್ಪ, ಹೆಂಗಾರು ಹೋಗೋಣ ಅನ್ಕೊಂಡು ಬಂದೆ. ನಮ್ಮ ಅಪ್ಪಾಜಿ ನನ್ನ ಹಿಂದೆನೇ ಬಂದೈತೆ ಬೈಕಲ್ಲಿ. ಸೊ ಬಿಟ್ಕೊಡ್ತು ತಂದರೆ ಬಿಟ್ಕೊಡ್ತು ದೇವಿ ತಂದರೆ ಅಂತ ಹೇಳಿ. ನಾನು ಹೈಸ್ಕೂಲ್ ಓದಿದ್ದು ಇಲ್ಲೇ. ಸೊ ಬಸ್ ಸ್ಟಾಪಲ್ಲಿ ಕೂತಿದ್ದೀನಿ ಇವಾಗ. ಇಲ್ಲಿಂದ ಡೈರೆಕ್ಟ್ ಹೊಳೆನರಸೀಪುರ ಹೋಗೋಣ. ಲಗೇಜ್ ಜಾಸ್ತಿ ಇದೆ ಫ್ರೆಂಡ್ಸ್, ಇಲ್ಲಿ ನೋಡಿ. ಇದು ಎತ್ತಕ್ಕಾಗ್ತಾ ಇಲ್ಲ ತೂಕ. ಮತ್ತು ಇದೊಂದು ಬ್ಯಾಗು, ಎರಡು ಬ್ಯಾಗ್ ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ವೆಯ್ಟ್ ಮಾಡಬೇಕು ಬಸ್ ಬರೋ ತನಕ, ಟೈಮಿಂಗ್ಸ್ ಅಲ್ವಾ. ಹಾಗಾಗಿ ನಮ್ಮ ಅಪ್ಪಾಜಿ ಹೋಯ್ತು, ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಹಾಗಾಗಿ ಬಿಟ್ಬಿಟ್ಟು ಹೋಯ್ತು. ಫ್ರೆಂಡ್ಸ್, ಇವಾಗ ಇನ್ನೊಂದು ಬಸ್ ಎಕ್ಸ್ಚೇಂಜ್ ಮಾಡಿದೆ. ತಿನ್ಸಿದ್ರು. ನಿಮಗೆ ಆಲ್ರೆಡಿ ತಂಬ್ಲೈನ್ ನೋಡೋಕೆ ಗೊತ್ತಾಗಿರುತ್ತೆ ನಾನು ಬೆಂಗ್ಳೂರಿಗೆ ಹೋಗ್ತಾ ಇದ್ದೀನಿ. ಇವಾಗ ಹೇಳ್ದೆ, ಆವಾಗಲೇ ಹೇಳಿರಲಿಲ್ಲ. ಟೈಮ್ ಬಂದು ಒಂದು ಮೂವತ್ತೆರಡು ಆಗಿದೆ. ಸೊ ಬನ್ನಿ, ಹೊಟ್ಟೆ ಹಸುವಾಗ್ತಿತ್ತು, ಎರಡೆರಡು ಚಪಾತಿ ತಿಂದಿದ್ದೆ. ಸೊ ಇವಾಗ ಏನಾದರೂ ಊಟ ತೊಗೊಂಡು ಊಟ ಮಾಡಬೇಕು. ಹತ್ತು ನಿಮಿಷ. ನಾನು ಯಾವ ಬಸ್ಸಿಂದ ಇಲ್ಲದೆ ಅದೆಲ್ಲ ಸರಿ. ಲಾಸ್ಟ್ ಬಸ್ ತುಂಬ ಕಾಸ್ಟ್ಲಿ ಆ್ಯಕ್ಚುಲಿ. ಹೊಟ್ಟೆ ಹಸುವಾದಾಗ ತಿನ್ನಲೇಬೇಕು, ಅದಕ್ಕೋಸ್ಕರ ಏನು ಮಾಡೋಕ್ಕಾಗಲ್ಲ. ಯಾರೂ ಇಲ್ಲದೆ ಇರೋ ತಕ್ಕ ಕೂತ್ಕೊಬಿಡ್ತೀನಿ, ಒಬ್ಬಳೇ ಕೂತ್ಕೋಬೇಕು. ಒಂಥರ ಗೂಬೆ ಹಂಗೆ ಓಡಾಡಿ ಗೂಬೆ ಹಂಗೆ ಒಬ್ಬೊಬ್ಬಳೇ ಊಟ ಮಾಡಿ ಅಭ್ಯಾಸ ಆಗೋಗ್ಬಿಟ್ಟೈತೆ. ಹತ್ತೇ ಹತ್ತು ನಿಮಿಷ ನಿಲ್ಲಿಸ್ತಾರೆ ಫ್ರೆಂಡ್ಸ್. ನಾನು ನಮ್ಮ ಸಂತು. ನಾನು ಏನಂತ ಕೇಳಿದೆ ಗೊತ್ತಾ, ಇಡ್ಲಿ ಬಿಸಿ ಆಯಿತಾ ಅಂತ ಕೇಳಿದೆ. Because last time ಯಾವಾಗಲೂ ಒಂದ್ಸಲ ಬಂದಾಗ ತಗೊಬಿಟ್ಟು ಇಡ್ಲಿ ಆರೋಗಿತ್ತು, ತಿನ್ನೋಕ್ಕೆ ಆಗ್ತಿರ್ಲಿಲ್ಲ. ಬಟ್ ಇವಾಗಲೂ ಇಡ್ಲಿ ಆರೋಗಿದೆ. ಬಟ್ ಏನು ಮಾಡಿದ್ದಾರೆ ಗೊತ್ತಾ, ಸಾಂಬಾರನ್ನ ಸಾಂಬಾರು ಬಿಸಿ ಮಾಡಿ ಹಾಕಿದ್ದಾರೆ. ಹೋಗೋದು ಒಂದು ನಾಲ್ಕು ಗಂಟೆ ಆಗಬಹುದೇನೋ, ಬಟ್ ತುಂಬ ಹಸಿವಾಗ್ತಿತ್ತು, ತಡ್ಕೊಳಕ್ಕಾಗ್ತಿರ್ಲಿಲ್ಲ. ಆ್ಯಂಡ್ ಕಮೆಂಟ್ ಹಾಕಿದ್ದೀರಾ, ಇಬ್ಬರು ಹಾಕಿದ್ದೀರಾ ಅದನ್ನು, ಬೇಗ ವೀಡಿಯೋ ಅಪ್ಲೋಡ್ ಮಾಡಿ ಅಂತ ಹೇಳಿ. ಖಂಡಿತ ಬೇಗ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂದರೆ ಎಡಿಟಿಂಗ್ ಮಾಡೋದು ಮತ್ತು ತಂಬ್ಲೈನ್ ಮಾಡೋದೆಲ್ಲ ಲೇಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಓಕೆ, ಚೆನ್ನಾಗೇನೋ ಇದೆ. ಸೊ ನಾನು ಇದನ್ನು ತಿನ್ಕೊಂಡು ನಿಮಗೆ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಒಂದೇ ಉಸಿರಿಗೆ ತಿನ್ಕೊಬಿಟ್ಟೆ, ನೀರು ಕುಡಿಲಿಲ್ಲ. ಅಲ್ಲಿ ಒಂಥರ ಬಿಕ್ಕಳಿಕೆ ಬರುತ್ತೆ ನಂಗೆ ಊಟ ಮಾಡಿದ ತಕ್ಷಣ. ಏನಕ್ಕಂದರೆ ಬಿಸಿನೀರು ತಂದಿದ್ದೆ ಬಾಟ್ಲಲ್ಲಿ ಹಾಕ್ಕೊಂಡು, ಅದಕ್ಕೆ ಇಲ್ಲೇ ಕುಡಿಯೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಬೇರೆ ಬಸ್ಸು ಬಂದು ಫ್ರೆಂಡ್ಸ್, ಬೇರೆ ಬಸ್ ಕತ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇದೇನು ನನ್ನ ಬ್ಯಾಗೇ ಕಾಣ್ತಾ ಇಲ್ವಲ್ಲಪ್ಪ ಅಂತೀನಿ, ಬೇರೆ ಬಸ್ ಕತ್ಬಿಟ್ಟಿದ್ದೀನಿ. ಮೋಸ್ಟ್ಲಿ ಈ ಬಸ್ ಇರ್ಬೋದು. ಇದೇನು ನನ್ನ ಬ್ಯಾಗೇ ಕಾಣ್ತಿಲ್ವಲ್ಲ ಅಂತೀನಿ, ಯಾವ ಬಸ್ಸಿಂದ ಇಳ್ದೆ ಅಂತಾನೆ ಗೊತ್ತಿಲ್ಲ ನನಗೆ. ಯಾವ ಬಸ್ಸಪ್ಪ ನನ್ನ ಬಸ್ಸು ಫ್ರೆಂಡ್ಸ್. ಬಂದು ಕೂತ್ಕೊಂಡೆ, ಬೇರೆ ಪಕ್ಕದ ಬಸ್ಗೆ ಹೋಗ್ಬಿಟ್ಟಿದ್ದೆ ಆವಾಗಲೇ. ಇವಾಗ ಕರೆಕ್ಟಾಗಿ ಬಂದು ಕೂತಿದ್ದೀನಿ. ಸೊ ಯಪ್ಪ, ರ್ಯಾಪಿಡೋ ಬುಕ್ ಮಾಡಿ ಮಾಡಿದೆ, ಇವಾಗ ತಗೊಂಡ್ರು. ಇಲ್ಲಿ ತಗೊಳ್ಳೋದೇ ಇಲ್ಲ, ನಿಯರು ಅಂತ ಹೇಳಿ ಕಡಿಮೆ ಅಮೌಂಟ್ ಬರುತ್ತಲ್ವಾ ಅಂತ ಹೇಳಿ ತಗೊಳ್ಳೋದೇ ಇಲ್ಲ. ಫೈವ್ ಮಿನಿಟ್ಸ್ ಟ್ರೈ ಮಾಡಿದೆ, ಇವಾಗ ಓಕೆ ಆಗಿದೆ. ಸೊ ರ್ಯಾಪಿಡೋ ಆಟೋ ಬುಕ್ ಮಾಡಿದ್ದೀನಿ. ಬೈಕ್ ಇಲ್ವಲ್ಲ, ಬೈಕ್ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ. ಸೊ ಒಬ್ಬೊಬ್ಬರೇ ಓಡಾಡೋದಾದ್ರೆ ಅವ್ನು ಯಾರೋ ಬೈಕ್ ಆನರಿ ಸೌಂಡ್ ತಲೆ ಒಳಗಡೆ ಹೋದಂಗೆ ಐತೈತೆ ನನಗೆ. ಕಿರಿಚ್ತಾ ಇದ್ದೀನಿ, ಕೇಳಿಸಲ್ಲ ಕ್ಯಾಮ್ರಾಗೆ ಅಂತ. ಸೊ ಬನ್ನಿ ಹೋಗೋಣ. ಆ್ಯಂಡ್ ನಾನು ದೊಡ್ಡಮ್ಮಂಗೆ ಹೇಳಿಲ್ಲ ಇವತ್ತು ಬರ್ತಾ ಇದ್ದೀನಿ ಅಂತ, ನಾಳೆ ಬರ್ತೀನಿ ಅಂತ ಹೇಳಿದ್ದೆ. ಬಟ್ ಇವತ್ತೇ ಹೊರಟು ಬಂದಿದ್ದೀನಿ. ಸೊ ಸರ್ಪ್ರೈಸ್ ಆಗ್ತಾರ ಏನು ಅಂತ ಮುಂದೆ ನೋಡಿವ್ರಂತೆ ವಿಡಿಯೋದಲ್ಲಿ ಏನು ಹೇಳ್ತದೆ ದೊಡ್ಡಮ್ಮ ಅಂತ.
ವಿಡಿಯೋ ಸ್ಟಾಪ್ ಅಂತ ಇದು ನಾಲ್ಕಸಂದ್ರ ಇನ್ನು ಹಿಂದೆ ಸ್ಟಾಪು. ಅಲ್ಲಿ ಇಳ್ಕೊಂಡೆ, ಅಲ್ಲಿಂದ ರ್ಯಾಪಿಡೋ ಬುಕ್ ಮಾಡಿಕೊಂಡೆ. ರ್ಯಾಪಿಡೋ ಬುಕ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ ದೊಡ್ಡಮ್ಮಂಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ. ಮಾಮೂಲಿ ಆಟೋ ಮಾಡ್ಕೊಂಡು ಹೋದರೆ ನೂರೈವತ್ತು ರೂಪಾಯಿ ನೂರು ರೂಪಾಯಿ ಕೇಳ್ತಾರೆ. ಹಾಗಾಗಿ ರ್ಯಾಪಿಡೋದಲ್ಲಾದರೆ ಕಡಿಮೆ ಆಗುತ್ತೆ. ಅದು ಖುಷಿ ಅಂತ ಹೇಳಿ ನಮ್ಮ ದೊಡ್ಡಮ್ಮ ಅವ್ರು ಸಾಕಿರೋಂಥ ಬೆಕ್ಕು. ನೋಡೋಣ ಸರ್ಪ್ರೈಸ್ ಆಗಲಿ ಅಂತ ಹೇಳಿ ನಾನು ಹೇಳ್ದೇ ಬಂದಿರೋದು. ನಾಳೆ ಬರ್ತೀನಿ ಅಂತ ಹೇಳಿದ್ದೆ, ಇವತ್ತು ಬರೋದು ಹೇಳಿಲ್ಲ. ನಮ್ಮ ಅಣ್ಣಂಗೆ ಕಾಲ್ ಮಾಡಷ್ಟೇ ಹೇಳಿದ್ದೆ. ಅದಕ್ಕೋಸ್ಕರ ಈ ಥರ ಗುಟ್ಟಾಗಿ ವಿಡಿಯೋ ಮಾಡಿಕೊಂಡು ಸೈಡಲ್ಲಿ ನಿಂತ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿ ಮಾತಾಡಿಕೊಂಡೇ ಬಂದೆ ನಾನು. ನಮ್ಮ ದೊಡ್ಡಮ್ಮ ಮಾತಾಡಿರೋದೆಲ್ಲ ಇತ್ತು. ದಯವಿಟ್ಟು ಕ್ಷಮಿಸಿ ಫ್ರೆಂಡ್ಸ್, ನನ್ನ ಫೋನು ಕೆಟ್ಟೋಗಿದೆ, ಕ್ಯಾಮ್ರಾ ಕರೆಕ್ಟಾಗಿ ವರ್ಕ್ ಆಗ್ತಾ ಇಲ್ಲ, ವಾಯ್ಸ್ ಬರ್ತಾ ಇಲ್ಲ, ಮಾತಾಡಿದ್ದು ವಾಯ್ಸ್ ಎಲ್ಲ ಮ್ಯೂಟ್ ಆಗ್ತಾ ಇದೆ. ಸೊ ನೋಡಿ ಸಡನ್ನಾಗಿ ಬಂತು ನಮ್ಮ ದೊಡ್ಡಮ್ಮ, ಶಾಕ್ ಆಗೋಯ್ತು. ಯಾರು ಯಾರು ಹಂಗೆ ಡೋರ್ ಬಡಿತಾ ಇರೋದು ಜೋರಾಗಿ ಅನ್ಕೊಂಬತ್ತು. ನಾನು ಈ ಕಡೆ ಗೇಟ್ ಹತ್ರ ನಿಂತಿದ್ದೆ. ಇಲ್ಲೊಂದು ಗೇಟ್ ಥರ ಕಬ್ಬಿಣದ್ದು ಬಾಗಿಲು ಥರ ಕೊಟ್ಟಿದ್ದಾರೆ, ಆ ಕಡೆ ನಿಂತಿದ್ದೆ. ಅದಕ್ಕೆ ಇದೇನು ಹೇಳ್ದೇ ಬಂದಿದ್ಯಾ, ನಾಳೆಗೆ ಬರ್ತೀಯಾ ಅಂತ ಅಲ್ವ ನೀನು ಹೇಳಿದ್ದು ಅಂತು. ಹ್ಞೂ, ಇದೇನು ಹಿಂಗೆ ಸುಮ್ಮನೆ ನಿಂತಿದೆಯಲ್ಲ ದೊಡ್ಡಮ್ಮ, ಶಾಕ್ ಆಗಲಿಲ್ವಾ, ನಿನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ ಬಂದೆ ನಾನು ಅಂತ ಅಂದೆ.
ಶಾಕ್ ಆಯಿತು, ಅದಕ್ಕೆ ಸುಮ್ಮನೆ ನಿಂತಿದ್ದೀನಿ. ಇದೇನು ಸಡನ್ನಾಗಿ ಬಂದಲ್ಲ ನೀನು, ಏನು ಹೇಳ್ದನೆಯ, ಫೋನ್ ಮಾಡೋಣ ಅಂದ್ಕೊಂಡೆ, ನೀನು ನಾಳೆಗೆ ಬರ್ತೀನಿ ಅಂದಲ್ಲ, ಅದಕ್ಕೆ ನಾಳೆನೇ ಫೋನ್ ಮಾಡೋಣ ಅಂತ ಅಂದ್ಕೊಂಡೆ ಅಂತ ಹೇಳ್ತಾ ಇದೆ ನಮ್ಮ ದೊಡ್ಡಮ್ಮ. ಪಾಪ ಕಾಲಡಿತಾ ಕೂತಿತ್ತಂತೆ, ಕನ್ನಡಕ ಬೇರೆ ಹಾಕೊಂಡೈತೆ. ಒಟ್ಟಿಗೆ ಶಾಕ್ ಆಗಿದ್ದಂತೂ ಸತ್ಯ. ಅದು ಮಾತಾಡಿದ್ದು ಮ್ಯೂಟ್ ಆಗಿಬಿಟ್ಟಿದೆ. ನಾನು ಏನು ಮಾಡಲಿ, ನನಗೂ ಸಖತ್ತು ಬೇಜಾರಾಗೋಯ್ತು. ಯಾಕಂದರೆ ಅವಾಗ ಆ ಕ್ಷಣದಲ್ಲಿ ಮಾತಾಡಿದ್ದನ್ನು ನೋಡಿದ್ರಷ್ಟೇ ನಮಗೆ ಸರ್ಪ್ರೈಸ್ ಅಂತ ಅನ್ಸೋದು. ಬಟ್ ಇಲ್ಲಿ ಮ್ಯೂಟ್ ಆಗಿದೆ, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೆ ಕೊಡ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ಒಳಗಡೆ ಹೋಗೋಣ.
ಮಾಡಬೇಕು ಅಂತ ಇವತ್ತು ಬಂದಿರೋದು ನಾನು.
ನಾನು ಇದ್ಯಾರು ಹಿಂಗ್ ಬಾಗ್ಲು ಹಿಡಿಯೋರು ಅವ್ರು ಬೆಲ್ ಮಾಡ್ಬೇಕು.
ಹಾಂ, ನಾನು ಅಣ್ಣಗೆ ಎರಡು ಸತಿ ಹೇಳಿದ್ದೆ, ಬರಬೇಡ ಅಥವಾ ಹೇಳಬೇಡ, ಹೇಳ್ಗಿಳ್ಬಿಟ್ಟಿಯ ಅಂತವ.
ನಾನು ಹೇಳಿಲ್ಲ.
ಅಂದರೆ ಓ ಆಟೋ ಬುಕ್ ಆಗಿಲ್ಲ ಅಂದರೆ ಫೋನ್ ಮಾಡ್ತೀನಿ, ಹತ್ರದಲ್ಲಿದ್ದರೆ ಬಾ ಬೈಕ್ ತಗೊಂಡು ಅಂತ ಫೋನ್ ಮಾಡಿದ್ದೆ. ಇದ್ದರೆ ಬರ್ತೀನಿ ಬಿಡು ಅಂತ ಅಂದಿತ್ತು. ಅಯ್ಯೋ ಆಟೋ ಬುಕ್ ಆಯಿತು, ಐವತ್ತೇಳು ರೂಪಾಯಿ ವೀಡಿಯೋ ಸ್ಟಾಪಿಂದವ. ರ್ಯಾಪಿಡೋ ಓಲಾ ಆದರೆ ಜಾಸ್ತಿ.
ಹ್ಮ್
ಇಡ್ಲಿ ವಡೆ, ಇಡ್ಲಿ ಸಾಂಬಾರು ವಡೆ ಕೊಟ್ಬಿಟ್ಟು ಬಂದೆ. ಈ ಡ್ರೆಸ್ಸು ನೀನು ನೋಡ್ದಾ? ನೆನ್ನೆ ವಿಡಿಯೋ ನೋಡ್ದಾ? ನಮ್ಮ ಮೈಸೂರು ಅಕ್ಕ ಕೊಟ್ಟಿದ್ದು ಚೆನ್ನಾಗದಲ್ಲ.
ಹ್ಮ್
ಕೃತುಂಗ್ ಜಾಮೂನು ಚಾಕ್ಲೇಟ್ಸ್.
ಏನಂತ ಹೇಳಿ ಬಂದೆ ನಿನ್ ಮಗಳಿಗೆ?
ನನ್ನ ಮಗಳಿಗೆ ಚೆಕಪ್ ಕೊಯ್ತಾ ಇದ್ದೀನಿ ಹಾಸ್ಪಿಟ್ಲಿಗೆ.
ಹ್ಮ್ ಹ್ಮ್
ಚೆಕಪ್ ಐತೆ, ಒಂದು ವಾರ ಅಲ್ಲೇ ಇರ್ಸ್ಕೋತಾರೆ, ಎಲ್ಲ ಥರ ಚೆಕಪ್ ಮಾಡಿ ಟೆಸ್ಟ್ ಮಾಡಿ ಏ ಹೇಳ್ತಾರೆ ಕಣವ ಅಂತ ಹೇಳಿ. ಮತ್ತು ಇನ್ನೇನು ಒಂದು ವಾರ
ಚಾಂದಿ ಕುಣಿ ಕರ್ಕ ಬರ್ಲಿ ಅಂತ ಕುಣಿತಿದ್ಲು. ಒಂದ್ ವಾರ ಎಲ್ಲವ ರಜೆ ಹಾಕೊಂಡು.
ಹ್ಞೂ ಹಾಂ ಒಂದು ವಾರ ಎಲ್ಲ ಅವಳು ರಜೆ ಹಾಕಿದ್ರೆ ಈಗ ಚೆನ್ನಾಗಿ ಓದ್ತಾವಳೆ.
ಹಾ,
ಅಂದ್ರೆ ಹೋಮ್ವರ್ಕ್ ಎಲ್ಲ ಪೆಂಡಿಂಗ್ ಉಳ್ಕೋತವೆ.
ಅದಕ್ಕೆ ದಸರಾ ರಜೆ ಕೊಟ್ಟಾಗ ಕರ್ಕೊ.
ಬಂದು ಬೇಕಾದ್ರೆ ಕರ್ಕೊಬಾನು, ಹೆಂಗಿದ್ರು ಬತ್ತಾಳ ಅಂತಲ್ಲ ಮುಂದಿನ ತಿಂಗ್ಳಿಗೆ, ಆಗ ಒಂದೆರಡು ದಿನ. ಫ್ರೆಂಡ್ಸ್, ಇವಾಗ ಕಾಫಿ ಇಡಿಸ್ಕೊಂಡು ಕುಡಿತಾ ಇದ್ದೀನಿ. ಟೈಮು ಮೂರು ನಲ್ವತ್ತೊಂದು, ಹತ್ತು ನಿಮಿಷ ಆಯಿತು ಅಲ್ಲೇ ಬಂದು ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿ ಕಾಫಿ ಕುಡಿತಾ ಇದ್ದೀನಿ.
ನಾನು ಊರಿಂದ ದೊಡ್ಡಮ್ಮಂಗೆ ಏನೇನೆಲ್ಲ ತಂದೆ ತೋರಿಸೋಣ ಅಂತ ಹೇಳಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ತುಂಬ ವೆಯ್ಟ್ ಇತ್ತು, ಇದು ಲಗೇಜು the ಇಲ್ಲಿಗೆ ತಂದಿದ್ದು ಬೆಂಗಳೂರಿಗೆ ಅಂತ ಹೇಳಿ ಅದನ್ನೇ ತೋರಿಸ್ತೀನಿ ದೊಡ್ಡಮ್ಮ ವೀಡಿಯೋ ಮಾಡು ಅಂದೆ. ಯಾಕಂದರೆ ಟ್ರೈಪೋಡ್ ಎಲ್ಲ ಬಿಚ್ಚಿಟ್ಬಿಟ್ಟು ಕ ಎಲ್ಲ ಪ್ಯಾಕ್ ಮಾಡ್ಕೊಬಂದಿದ್ದೆ, ಅದಕ್ಕೋಸ್ಕರ ಟ್ರೈಪೋಡ್ಗೆ ಹಾಕಿರಲಿಲ್ಲ. ನಮ್ಮ ದೊಡ್ಡಮ್ಮ ಮೊಬೈಲ್ ಕೊಟ್ಟಿದ್ದೆ. ಸೊ ಕಜ್ಜಾಯದ ಹಿಟ್ಟು, ನನ್ನ ತಂಗಿ ಕಜ್ಜಾಯ ತಿನ್ನಬೇಕು, ಕಜ್ಜಾಯದ ಹಿಟ್ಟು ಮಾಡಿಸ್ಕೊಬಾ ಅಂದಿದ್ಲು. ನಾವು ಕಜ್ಜಾಯ ಮಾಡೋ ರೆಸಿಪಿನೂ ಕೂಡ ತೋರಿಸಿದ್ದೆ. ಹಾಗೆ ಹಿಂದಿನ.
ಹಾಗೆ ಚಿಕ್ಕದು ಟ್ರೈಪಾಡ್ ಇತ್ತಲ್ವ, ಚಿಕ್ಕ ಟ್ರೈಪಾಡ್ ತೊಗೊಬಂದೆ. ಹಾಗೆ ನನ್ನ ಮೆಡಿಸಿನ್ಸ್ ಆಗಿರಬಹುದು, ಹಾಗೆ ಲೋಷನ್ ಕೊಟ್ಟಿದ್ದಾರಲ್ಲ ಮಾರ್ಕ್ಸ್ ಹೋಗೋಕ್ಕೆ ಅಂತ ಹೇಳಿ ಅದನ್ನು ತೊಗೊಬಂದೆ. ಸೊ ದೊಡ್ಡಮ್ಮ ಅಂತೂ ಒಣ ತಣ್ಣಿ ಕಾಳು ತೊಗೋಬೇಕಲ್ವ, ಒಣಗಿರೋದನ್ನು ಥರ ಕೇಳಿದ್ನಲ್ಲ ಅಂತೂ ಅದನ್ನೊಂದು ಮರ್ತ್ಕೊಬಿಟ್ಟಿದ್ದೀನಿ ನಾನು. ಫೋನ್ ಮಾಡಿದಾಗ ಹೇಳ್ಬೋದಿತ್ತು, ಬಟ್ ನಾನು ಹೇಳ್ದೇ ಬಂದಿದ್ದು ನನ್ನದೇ ತಪ್ಪು, ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ. ಈ ಲೋಷನ್ ಬೇಕು ಅಂತೇಳಿ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಕಳಿಸಿಸ್ಕೊಂಡ್ರು. ಬಟ್ ಡಾಕ್ಟ್ರು ನನಗೆ ಸಜೆಷನ್ ಮಾಡಿರೋದು ನೀವು ತೊಗೋಬೇಕು ಅಂತ ಹೇಳಿದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋಕ್ಕೆ ತೊಗೋಬೇಕು. ಆ ಸಿಸ್ಟರ್ಗೆ ಹೇಳಿದೆ, ಇಲ್ಲ ನಾನು ಡಾಕ್ಟರ್ಗೆ ತೋರಿಸ್ತೀನಿ, ಕಳಿಸಿ ಪ್ಲೀಸ್, ನಿಮ್ಗೆ ಯಾವ್ದು ಕೊಟ್ಟಿದ್ದಾರೆ ಅಂತ ಅಂದರು. ಇನ್ನೇನು ಮಾಡೋಕ್ಕಾಗುತ್ತೆ, ಇನ್ಸ್ಟಾಗ್ರಾಮಲ್ಲಿ ಕಳಿಸ್ದೆ. ಕಳಿಸ್ಬಿಟ್ಟು ಹೇಳಿದೆ, ನೋಡಿ ನೀವು ಡಾಕ್ಟರ್ ಸಜೆಷನ್ ತಗೊಳ್ ತಗೊಂಡು ಹಚ್ಚಿ, ಅದು ನನಗೆ ಕೊಟ್ಟಿರೋದು ಅಂತ ಹೇಳಿದೆ. ಹೌದಾ, ಓಕೆ ನಾನು ಕೇಳ್ಕೊತೀನಿ ಅಂತ ಹೇಳಿದ್ರು. ನಾನು ಕೊಡ್ತಿರ್ಲಿಲ್ಲ, ಬಟ್ ಅವ್ರು ಪ್ಲೀಸ್ ಕಳಿಸ್ಕೊಡಿ ಪ್ಲೀಸ್ ಕಳಿಸ್ಕೊಡಿ ಅಂತ ಒಂದು ನಾಲ್ಕು ಒಂದು ಮೂರು ನಾಲ್ಕು ಮೆಸೇಜಲ್ಲಿ ಹಂಗೆ ಅಂದ್ರಲ್ವ ಇನ್ಸ್ಟಾದಲ್ಲಿ, ಹಾಗಾಗಿ ಕಳಿಸ್ಕೊಟ್ಟೆ. ಇಲ್ಲಿ ನೋಡಿ ನನ್ನ ಪಾಡು ಟ್ರೈಪೋಡ್ನ ಸೇರ್ಸೋಕ್ಕೆ ಆ ಸ್ಕ್ರೂ ಯಾವುದು ಯಾವ ಕಡೆಗೆ ಸೇರಿಸ್ಬೇಕು ಏನು ಒಂದು ಗೊತ್ತಾಗ್ದೇ ಪರದಾಡೋಯ್ತಾ ಇದ್ದೀನಿ. ಅಲ್ಲಿ ನಮ್ಮ ದೊಡ್ಡಮ್ಮ ಬತ್ತು ಕೊಡಿಲಿ ಸೇರಿಸ್ತೀನಿ ಅಂತ ಅದಕ್ಕೆ ಹೇಳ್ತಾ ಇದ್ದೀನಿ, ಮುರಿದಾಕ್ಬಿಟ್ಟು ಕಣವ್ವ, ಒಂಬೈನೂರು ರೂಪಾಯಿ ಇದು, ಜಾಸ್ತಿ ಯೂಸು ಮಾಡಿಲ್ಲ, ಹೊಸ ಅದು ಬಿಡು ದೊಡ್ಡಮ್ಮ ಅಂತ. ಅದಕ್ಕೆ ನಿಮ್ಮ ಅಣ್ಣ ಬರ್ತದೆ, ನಿಮ್ಮ ಅಣ್ಣ ಸೇರಿಸ್ಕೊಡ್ತದೆ ಬಿಡು ಅಂತ ಹೇಳ್ತಾ ಇತ್ತು. ಆಗಲಿಲ್ಲ, ಅಲ್ಲಿಂದ ಎತ್ತಿಟ್ಟು ನಾನು ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು ಅಂತ ಹೇಳಿ ಶಾಪಿಂಗ್ ಮಾಡ್ಕೊಬಂದೆ. ಅದನ್ನು ಒಂದು ಸಣ್ಣ ವ್ಲಾಗ್ ಥರ ಮಾಡಿದ್ದೀನಿ, because lengthy ಆಗುತ್ತೆ ಇದು, ಡೈಲಿ ವ್ಲಾಗಿಗೆ ಸೇರಿಸಿದ್ರೆ ಲೆಂತಿ ಆಗುತ್ತೆ ಅಂತ ಹೇಳಿ ಅದನ್ನು ಸಪ್ರೇಟ್ ಒಂದು ವ್ಲಾಗ್ ಮಾಡಿದ್ದೀನಿ, ಅದನ್ನು ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ. ಏನು ತೊಗೊಳಕ್ಕೆ ಹೋಗಿದ್ದೆ ಅಂದರೆ ಗುರ್ಗೆ ಬಟ್ಟನ್ನ ಚುಚ್ಚಿಸ್ಕೊಳಕ್ಕೆ ಹೋಗಿದ್ದೆ. ನಾವು ಗುರ್ಗೆ ಬೊಟ್ಟು ಅಂತ ಕರಿತೀವಿ, ನೀವೇನು ಹೇಳ್ತೀರಾ ಕಮೆಂಟ್ ಮಾಡಿ. ಸೊ ಇದನ್ನು ಚುಚ್ಚಿಸ್ಕೊಂಬಂದೆ ನಾನು.
ನಾನಿಲ್ಲಿ ಬಾಲ್ಕನಿಲಿ ವಾಕ್ ಮಾಡ್ತಾ ಇದ್ದೀನಿ. ನಿದ್ದೆ ಬರ್ತೈತೆ, ಬಟ್ ಮಲ್ಕೊಳ್ಳೋದು ಬೇಡ ಅಂತ ಮಲ್ಕೊಬಿಟ್ರೆ ನಾನು ಏಳಲ್ಲ ಇನ್ನು. ಊಟ ಮಾಡಿ ಟ್ಯಾಬ್ಲೆಟ್ ತೊಗೋಬೇಕು. ಅದಕ್ಕೋಸ್ಕರ ಇನ್ನೊಂದು ಅರ್ಧ ಗಂಟೆ ಹಾಗೆ ಹಿಂಗೆ ಆಡೋಣ ಅಂತ ಹೇಳಿ ಇಲ್ಲಿ ಏನು ಇದೇನಂತಾರೆ ಹೊಂಗೆ ಹೊಂಗೆ ಮರ ಹೊಂಗೆ ಮರ ಚೆನ್ನಾಗಿ ಗಾಳಿ ಬೀಸುತ್ತೆ. ಸೊ ಒಳಗಡೆ ಒಂದು ಸ್ವಲ್ಪ ಸೆಕೆ ಆಗುತ್ತೆ. ಬ್ಲ್ಯಾಕ್ ಟೀ ಶರ್ಟ್ಸ್ ಬೇರೆ ಹಾಕ್ಬಿಟ್ಟು, ಟೀ ಶರ್ಟ್ಸ್ ಅಲ್ಲ ಟೀ ಶರ್ಟ್ ಹಾಕಿದ್ದೀನಲ್ವ, ಸೆಕೆ ಆಗುತ್ತೆ. ಬಟ್ ಇಲ್ಲಿಗೆ ಬಂದರೆ ತಣ್ಣಗೆ ಆಗ್ತಾೈತೆ. ಸೊ ನಂದು ಮೊಬೈಲು ಪ್ರಾಬ್ಲಮ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಹಾಗೆ ಕೆಲವೊಂದು ಬೆಳಿಗ್ಗೆ ಮುಂಡೂರಲ್ಲಿ ಮಾಡ್ಕೊಂಡಿದ್ದು, ಬೆಳಗಿನ ಜಾವ ನಾಲ್ಕೂವರೆಯಲ್ಲಿ ವೀಡಿಯೋ ಮಾಡಿದ್ದೆ, ಅದು ಕೂಡ ಡಿಲೀಟ್ ಆಗಿಬಿಟ್ಟಿದೆ. ನಾನು ನಿನ್ನೆ ನೈಟ್ ಎದ್ದಿರೋದು ಎರಡು ಮುಕ್ಕಾಲ್ಗೆದ್ದು ನಾಲ್ಕೂವರೆ ತನಕ ವೀಡಿಯೋ ಎಡಿಟಿಂಗ್ ಮಾಡಿ. ಸೊ ನಾಲ್ಕೂವರೆಲಿ ಅಮ್ಮ ಟೀ ಇಟ್ಕೊಡ್ತು, ಅವರು ಅಮ್ಮ ಅಪ್ಪಾಜಿ ಎಲ್ಲ ಎದ್ದಿದ್ರು. ನಾಲ್ಕೂವರೆಲಿ ಟೀ ಕುಡಿದು ಒಂದು ಹತ್ತು ನಿಮಿಷ ಟಿ ವಿ ಹಾಕ್ಕೊಂಡ್ರು, ನ್ಯೂಸೋ ಏನೋ ಹಾಕ್ಕೊಂಡ್ರು. ಆ ಒಂದು ಹತ್ತು ನಿಮಿಷ ಟಿ ವಿ ನೋಡ್ಬಿಟ್ಟು ಮತ್ತೆ ನಾಲ್ಕು ಮುಕ್ಕಾಲಿಗೆ ಮಲ್ಕೊಂಡವಳು. ಏಳುವರೆಗೆ ಎದ್ದಿದ್ದೀನಿ. ಸೊ ಗಡಿಬಿಡಿಲಿ ಅದು ವೀಡಿಯೋ ಮಾಡ್ಕೊಂಡಿದ್ದೆ, ಅಮ್ಮ ಜೊತೆ ಮಾತಾಡಿದ್ದು. ನನಗೆ ಕೆಟ್ಟ ಕನಸು, ಒಂದು ಹಾವು ಬಿದ್ದುಬಿಟ್ಟಿತ್ತು, ನಾಗರಾವು ನಮ್ಮ ಪಕ್ಕದ ಮನೆಯವ್ರಿಗೆ ಕಚ್ತಾ ಇತ್ತು, ಅದು ನಮ್ಮನೆ ಒಳಗಡೆ ಬಂದಿತ್ತು. ಆ ಥರ ವಿಚಿತ್ರವಾಗಿ ಕನಸು ಬಿದ್ದಿತ್ತು. ಹೆದರ್ಕೊಂಡು ಅಷ್ಟೊತ್ತಿನಲ್ಲಿ ಅಮ್ಮಂಗೆಲ್ಲ ಕನಸು ಹೇಳಿದ್ದು, ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ. ಅದು ಏನೇನೋ ಕ್ಯಾಮ್ರಾ ವರ್ಕ್ ಆಗ್ತಿಲ್ವಲ್ಲ, ಸೆಟ್ಟಿಂಗ್ಸಲ್ಲಿ ಹೋಗಿ ಅದು ಏನೇನೋ ಕೊಟ್ಟೆ, ಅವೆಲ್ಲ ಡಿಲೀಟ್ ಆಗೋಗ್ಬಿಟ್ಟೈತೆ. ಟೋಟಲ್ ಇಪ್ಪತ್ತೇಳು ನಿಮಿಷ ಇದ್ದಿದ್ದು ವೀಡಿಯೋ ಇವಾಗ ಹದಿನೈದು ನಿಮಿಷಕ್ಕೆ ಬಂದ್ಬಿಟ್ಟೈತೆ. ನನಗಂತೂ ಸಖತ್ ಬೇಜಾರಾಯಿತು. ಒಂದು ಕಡೆ ನಿದ್ದೆ ಬತ್ತೈತೆ, ಇನ್ನೊಂದು ಕಡೆ ಕ್ಯಾಮ್ರಾ ವರ್ಕ್ ಆಗ್ತಾ ಇಲ್ಲ ಫೋನು ಅಂತ ಮಾತಾಡ್ತಾ ಮಾತಾಡ್ತಾನೆ ವಾಯ್ಸ್ ಹೋಗ್ತಾ ಇದೆ. ಅಂತ ಮಾತಾಡ್ತಾ ಮಾತಾಡ್ತಾ ಒಂಥರ ಫಾಸ್ಟಾಗಿ ಬಂದಂಗೆ ಆಗೋದು, ಒಂಥರ ಸ್ಲೋ ಆದಂಗೆ ಆಗೋದು, ಒಂಥರ ಹೆಂಗೆಂಗೋ ಆಯ್ತೈತೆ, ನನಗೇನು ಗೊತ್ತಾಗ್ತಾ ಇಲ್ಲ. ಸೊ ಸಾಧ್ಯ ಆದರೆ ನಾಳೆ ಹೋಗಿ ಮೊಬೈಲ್ ಅಂಗಡೀಲಿ ಮೊಬೈಲ್ ಏನಾಗಿದೆ ಅಂತ ಹೇಳಿ ಚೆಕ್ ಮಾಡಿಸ್ಬೇಕು. ಸೊ ಹೀಗೆ ಒಂದು ಹತ್ತು ನಿಮಿಷ ವಾಕ್ ಮಾಡಿ ಆಮೇಲಿಂದ ಒಳಗಡೆ ಹೋಗ್ತೀನಿ. ಫ್ರೆಂಡ್ಸ್, ಟೈಮ್ ಬಂದು ಎಂಟೂವರೆ ಆಗಿದೆ. ನನ್ನ ಒಡ ಹುಟ್ಟಿದ ತಂಗಿ, ನಿಜವಾಗ್ಲೂ ತಂಗಿನೇ ಅಲ್ವಾ? ಏನೋ ಕ್ಯಾಮ್ರಾ ಕ್ಲಾರಿಟಿನೇ ಹೋಯ್ತಿಲ್ವಲ್ಲ, ಬತ್ತಿಲ್ವಲ್ಲ, ಹೋಗತ್ತಾಗಿ ಈಗ ಬತ್ತು. ನಮ್ಮ ಒಡ ಹುಟ್ಟಿದ ತಂಗಿ ಇವರೇ. ಇವಾಗ ಬಂದವಳೆ, ಹತ್ತು ಕಾಲು ಗಂಟೆ ಆಯ್ತು ಇವಳು ಬಂದು. ಸೊ ವರಮಹಾಲಕ್ಷ್ಮಿಗೆ ಏನೋ ದುಪ್ಪಟ್ಟ ತಗೊಬಂದವಳೆ, ಆರುನೂರು ರೂಪಾಯಿ ಅಂತಿದ್ದು. ಏನು ಮಾಡೋಕ್ಕಪ್ಪ ಆರುನೂರು ರೂಪಾಯಿ ಕೊಟ್ಟು ತಗೊಬಂದವಳೆ. ಅದಕ್ಕೆ ಬೈದೆ, ಒಂದು ಸೀರೆನೇ ತಗೊಬೋದಾಗಿತ್ತು ಅಂತ. ಇವಾಗ ಕಂಪ್ಲೀಟ್ ಔಟ್ಫಿಟ್ ತೋರಿಸಲ್ಲ, ಇವಾಗ ತಾನೇ ಹಾಕೊಂಡಿದ್ಲು, ಎಲ್ಲನೂ ತೆಗ್ದಾಕೊಳ್ಳೆ. ಇದು ಸೀರೆ ನಾನು ನಮ್ಮ ದೊಡ್ಡಮ್ಮಂಗೆ ಕೊಡಿಸಿದ್ದು ಫ್ರೆಂಡ್ಸ್, ಕೆಲ್ಸಕ್ಕೆ ಹೋಯ್ತಾ ಇದ್ನಲ್ವ ಅವಾಗ ಒಂದು ಮೂರು ನಾಲ್ಕು ಸತಿ ಹಾಕೋದೇನು. ಆ ಸೀರೆಯಲ್ಲಿ ಇವಳು ಲಂಗ ದಾವಣಿ ಹೊಲಿಸ್ಕೊಂಡು ಎಕ್ಸ್ಟ್ರಾ ದುಪ್ಪಟ್ಟ ತೊಗೊಂಡು ಮ್ಯಾಚ್ ಮಾಡ್ಕೊಂಡವಳೆ. ಮಾತಾಡೆ, ನಿನ್ನ ಹೆಸರು,
ಹಾಯ್, ನನ್ನ ಹೆಸರು ಚಾಂದಿನಿ ಎಂ ಕೆ,
ನೀನು ಏನು ಕೆಲಸ ಮಾಡೋದು?
daughter of Krishnegowda Vanish, Maruti Suzuki car ಶೋರೂಮಲ್ಲಿ.
Salary ಹೇಳ್ತೀಯ? ಸ್ಯಾಲ್ರಿ ಹೇಳಲ್ಲ ಫ್ರೆಂಡ್ಸ್,
ಸ್ಯಾಲ್ರಿ ಹತ್ತು ಸಾವಿರ ಬರುತ್ತೆ.
ಟೋಪಿ ಹಾಕ್ತಾವಳೆ ಬಿಡಿ. ಸ್ಯಾಲ್ರಿ ಅಂದರೆ ಆ ಲೆವೆಲ್ಗೆ ತಗೋಬೇಕಾದ್ರೆ ಹೇಳ್ತಾಳೆ, ಒಂದೆಷ್ಟೋ ಬರುತ್ತೆ, ಹತ್ತಂತೂ ಬರೋಲ್ಲ, ಹತ್ತು ಅಂತ ಸುಳ್ಳು ಹೇಳ್ತಾಳೆ, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಬರುತ್ತೆ. ನಾನು ಊಟ ಹಾಕ್ಕೊಂಡಿದ್ದೀನಿ, ಊಟ ಮಾಡಿ ಒಂದೆರಡು ರೌಂಡ್ ವಾಕಿಂಗ್ ಹೋಗ್ಬಿಟ್ಟು ಮಲ್ಕೋಬೇಕು, ನನಗೆ ಟಯರ್ಡ್ ಆಗ್ಬಿಟ್ಟೈತೆ. ಸೊ ಅವಳ ಬೀರ ನೋಡಿಬಿಟ್ರೆ ಗಲೀಜು ಗಲೀಜು ಫ್ರೆಂಡ್ಸ್, ತೋರಿಸಲ್ಲ ಬೇಡ.
ಇಲ್ಲಿ ಚೆನ್ನಾಗಿ ನೋಡ್ತೀನಿ.
ನಾನು ಬಂದ್ನಲ್ವ ಗುರ್ಗೆ ಬಟ್ ಚುಚ್ಚಿಸ್ಕೊಂಡು ಮತ್ತೆ ನಾನು ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ. ಸೊ ಊಟ ಮಾಡಬೇಕು ಇವಾಗ.
ಓ ನಾನು ಹೊಸ ತಗೊಬಿಟ್ಟು ನಾಳೆಗೆ ಕೊಡ್ತೀನಿ ನಿಂಗೆ, ಹೋಗಿ ಭಂಗ ಮಾಡೋದು ನೋಡು ಚೆನ್ನಾಗವ ಅಂತ. ಇವು ಡೂಪ್ಲಿಕೇಟ್ ಅಲ್ಲಿ.
ಇಲ್ಲ, ಇವು ಇವು ಕೊಡು, ಒಂದಿನ ಕೊಡು.
ಅಯ್ಯ ಪರ್ಸೆಲ್ಲ ನಿನ್ನ ಪರ್ಸು ಸೈಡ್ ಪರ್ಸಲ್ಲಿ ಅದೇ ನೋಡು, ಇನ್ನೊಂದು ಗೋಲ್ಡ್.
ನನಗೆ ಸ್ಟಾರ್ ಇಷ್ಟ ತಾನೆ. ಆಯ್ತು, ಅವು ಇಕ್ಕೋತೀನಿ.
ಹ್ಞೂ ಅವು ಗುರ್ಗೆ ಇವು ಕಡೆ ಗುರ್ಗೆ ಬಟ್ಟು ಅವು ಈ ಮೇಲ್ಗಡೆ ಹಾಕಬೇಕು.
ನಾನು ಕೆಳಗೆ ಇಕ್ಕೋತೀನಿ.
ನಾನು ಕೊಡೋದಿಲ್ಲ ನಾನು ಅವು. ನೋಡಿ ಫ್ರೆಂಡ್ಸ್, ನಾನು ಹೊಸ ತಗೊಬಂದು ಒಂದಿನ ನಾರು ಇಕ್ಕಬೇಕು ತಾನೆ, ಅಷ್ಟು ಬೇಗ ಅವಳು ಕೊಟ್ಬಿಡಕ್ಕಾಯ್ತದ. ಹೋಗೋಷ್ಟ್ರಲ್ಲಿ ಒಂದಿನ ಕೊಡ್ತೀನಿ ಬಿಡು, ಹೋಗಿ ಇಕ್ಕೊಳ್ಳಿ.
ಇಲ್ಲ, ನಂಗೆ ಇವು ಬೇಕು, ಇವು.
ಹೋಗಬೇಕಾದ್ರೆ ಕೊಡ್ತೀನಿ ನಾನು. ನಾಳೆಗೆ ಅವನು ಇವನು ಇಕ್ಕಿ ಹೆಂಗೆ ಕಾಣ್ತದೆ ಅಂತ ನೋಡಬೇಕು. ಒಂದು ಎರಡು ದಿನ ನನ್ನ ಮುಖಕ್ಕೆ ಮುಖಕ್ಕೆ ಕಿವಿಗೆ ಸೆಟ್ ಆಗಬೇಕು, ಆಮೇಲಿಂದ ನಿಂಗೆ ಕೊಡ್ತೀನಿ. ಹೋಗಿ ಊಟ ಮಾಡೋಗು.
ಆಯ್ತು ಬಿಡಿ.
ಏನು ತಿಂತೀನಿ ಫ್ರೆಂಡ್ಸ್, ನನ್ನ ತಂಗಿ ಡಯೆಟ್. ಸೊಪ್ಪು, ಪರಂಗಿ ಹಣ್ಣು, ಜೀನಿನ ರೈಸ್ ತಿನ್ನಲ್ವ ಇವಾಗ? ಒಂದು ಸ್ವಲ್ಪ ಬಾಯ್ಬಿಟ್ಟು ಮಾತಾಡಿ.
ಹ್ಞೂ ಹ್ಞೂ ಸೀನಾ ರೈಸು.
ಎಷ್ಟು ಕೆ ಜಿ ಸಣ್ಣ ಆಗಿದೆ ಹೇಳು ಎರಡು ತಿಂಗಳಿಗೆ?
ಏಳು ಕೆ ಜಿ.
ಯಾಕಂದರೆ ಒಬ್ಬರು ವಾಟ್ಸಪ್ಪಲ್ಲಿ ನಾನು ವರ್ಕ್ ಮಾಡ್ತಿದ್ನಲ್ಲ, ಅವ್ರ ವೈಫ್ ಮೆಸೇಜ್ ಮಾಡಿದರು, ನಿಮ್ಮ ತಂಗಿ ಜೀನಿ ತಗೋತಾರಲ್ಲ ಎಷ್ಟು ಕೆ ಜಿ ಕಡಿಮೆ ಆಗೋರೆ ಹೇಳಿ ಅಂತ. ನಾನೊಂದು ಆರರಿಂದ ಏಳು ಕೆ ಜಿ ಸಣ್ಣ ಆಗೋಳೆ ಎರಡು ತಿಂಗಳಿಗೆ ಅಂತ ಹೇಳಿದೆ. ಪಿಕ್ ಕಳಿಸಿ ಅಂದರು. ನನ್ನ ಹತ್ರ ಪಿಕ್ಕು ಗಿಕ್ಕು ಇಲ್ಲ ಅಂದೆ. ಈಗ ಒಂದು ವಾರದಲ್ಲಿ ಮೆಸೇಜ್ ಮಾಡಿದರು, ಎಷ್ಟು ಕೆ ಜಿ? ಏಳು ಕೆ ಜಿ ಸಣ್ಣ ಆಗಿದೆಯಾ ಫ್ರೆಂಡ್ಸ್? ಏಳು ಕೆ ಜಿ ಸಣ್ಣ ಆಗೋಳೆ. ಈಗ ಬರೀ ಜೀನಿ, ಬೆಳಗ್ಗೆ ಒಂದು ಲೋಟ ಜೀನಿ, ಸಂಜೆ ಒಂದು ಲೋಟ ಜೀನಿ, ಮಧ್ಯಾಹ್ನ ಊಟ ಏನಾದರೂ ಊಟ ತಿನ್ನೋದು. ಎರಡು ತಿಂಗ್ಳಿಗೆ ಏಳು ಕೆ ಜಿ ಸಣ್ಣ ಆಗೋಳೆ. ಅರವತ್ತೇಳು ಇದ್ದ, ಅರವತ್ತೆಂಟ ಅರವತ್ತೆಂಟು ಇದ್ದವಳು ಈಗ ಅರವತ್ತೊಂದಕ್ಕೆ ಬಂದವಳೆ.
ಎಂಟು.
ನಾನು ಐವತ್ತೇಳು ಇದ್ದೀನಿ ಫ್ರೆಂಡ್ಸ್.
ನನ್ನ ಸೈಜ್ ಬಿಟ್ಟವಳೆ.
ನಾನು ಮೂರು ಕೆ ಜಿ ಸಣ್ಣ ಆಯ್ತೀನಮ್ಮ, ಡಯೆಟ್ ಮಾಡ್ತಾಯಿದ್ದೀನಿ. ಮೂರು ದಿನ ಡಯೆಟ್ ಮಾಡಿ ಮೂರು ದಿನ ಡಯೆಟ್ ಮಾಡಿದೆ, ಆಮೇಲಿಂದ ಮೂರು ದಿನ ಬಿಟ್ಬಿಟ್ಟು.
ನೀನು ಡಯಟ್ ನೋಡ್ತಾ ಇದೀಯ? ನೋಡ್ದೆ ವಿಡಿಯೋದಲ್ಲಿ.
ಅದು ಟೀ ಕಾಫಿ ಬಿಡೋಕ್ಕಾಯ್ತಿಲ್ಲ ನನ್ನ ಕೈಲಿ, ಏನು ಮಾಡೋಣ, ತಲೆನೋವು ಬರ್ತದೆ ಟೀ ಕಾಫಿ ಬಿಟ್ರೆ. ಸರಿ ತಿನ್ನು, ನಾನು ವಾಕಿಂಗ್ ಹೋಗ್ಬಿಟ್ಟು ಬರ್ತೀನಿ ಹಂಗೆ.
ನಾನು ಗೊತ್ತಿಲ್ಲಪ್ಪ.
ನಾನು ಹೋಗಿರ್ತೀನಿ ನಿಧಾನಪ್ಪ.
ದೊಡಮ್ಮ, ವಾಕಿಂಗ್ ಹೋಯ್ತಿದ್ದೀರಾ?
ನಾನು ಒಬ್ಬಳೇ ಹೋಯ್ತಾಯಿದ್ದೀನಿ, ನೀನು ದೊಡ್ಡಮ್ಮ ಆಮೇಲೆ ಹೋಗು.
ಮುದ್ದೆ ತಿರುಗು
ನಾನು ಹೋಗ್ಬಿಟ್ಟು ಬಂದು ಮನೆ ಕತ್ತೀನಿ, ನಂಗೆ ಆಯ್ತೇ ಇಲ್ಲ.
ಅದೇನು ನಮ್ ಜೊತೆಲೆ ಬಾ.
I am so tired. ಅದೇ ನಿನ್ನ ಜೊತೆ ಬರಬೇಕು ಅನ್ನೋದು.
ಮತ್ತೆ ಅದೇ ನೀನು.
ನೀನು ನಿನ್ನ ಮಗಳು ಹೋಗಿ. ಸಿಂಗಲಾಗಿ ಹೋಯ್ತೀನಿ. ನಮಗೆ ಈಗ ಸಿಂಗಲ್ ಆಗಿರೋದು, ಸಿಂಗಲ್ಲಾಗಿ ಓಡಾಡೋದೆಲ್ಲ ಅಭ್ಯಾಸ ಆಗ್ಬಿಟ್ಟೈತಮ್ಮ. ದೊಡ್ಡಮ್ಮ ನಾನು ದಪ್ಪಕ್ಕಾಗಿದ್ದೀನಿ ದೊಡ್ಡಮ್ಮ, ನೀನು ಕರೆಕ್ಟಾಗಿ ನೋಡ್ಬಿಟ್ಟೆ ಅವಳು.
ಹ್ಮ್ ಇಲ್ಲ.
ಮತ್ತೆ ದಪ್ಪಕ್ಕಾಗಿದ್ದೀನಿ ಅಂತವಳೆ ನೋಡು ದೊಡ್ಡಮ್ಮ.
ಇಲ್ಲ ಇಲ್ಲ ಕಣಮ್ಮ.
ಅಕ್ಕ ಅಂದರೆ ಸ್ವಲ್ಪ ಭಯ ಇರಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಗುರ್ಗೆ ಬಟ್ ಕೇಳ್ತಾಳೆ, ನಾನು ಕೊಡಲ್ಲ ಅಂದೆ.
ಅಯ್ಯೋ ಬಾರಣೆ.
ನಮ್ಮ ದೊಡ್ಡಮ್ಮ ಏನು ಹೇಳ್ತೈತೆ ಗೊತ್ತಾ?
ಊರ್ಗೊಂದ್ ಮಗ ಹೆತ್ತು ಅದೇ ಸುದ್ದಿ ಆಗಿತ್ತಂತೆ.
ಏನ್ ದೊಡ್ಡಮ್ಮ, ಏನ್ ದೊಡ್ಡಮ್ಮ ಗಾದೆ ಹೇಳು. ನಮ್ಮ ದೊಡ್ಡಮ್ಮ ಗಾದೆ ಹೇಳ್ತೈತೆ, ಸಿದ್ದೊಂದ್ ಮಗ ಹೆತ್ತು ಆ ಊರಿಗೆಲ್ಲ ಸುದ್ದಿ ಆಗಿತ್ತಂತೆ.
ಸಿದ್ದೊಂದ್ ಮಗ ಹೆತ್ತು ಊರಿಗೆಲ್ಲ ಸುದ್ದಿ ಆಗಿತ್ತು.
ಅಮ್ಮ ಹಾಗೆ ಒಂದು ಡೈಲಾಗ್ ಹೇಳ್ತಾರೆ, ಏನ್ ಹೇಳ್ದೊಡಮ್ಮ?
ಯಾವಾಗ?
ಅವಳು ಮನ್ಸ್ ಪಟ್ರೆ ಅಂತ ಏನೋ ಹೇಳ್ದಲ್ಲ.
ಸಂಜೆ ಹೊತ್ತಿತ್ತು.
ನಾಳೆ
ನಿನ್ಗೆ ಯಾಕೆ ಹೇಳ್ಸಕ್ಕಲ್ಲ, ಜೋರಾಗಿ ಹೇಳ್ಬೇಕು.
ಅವಳು ಮನ್ಸ್ ಪಟ್ರೆ ನಾಳೆ ಸಂಜೆ ಹೊತ್ತಿಗೆ ತರ್ತಾಳೆ.
ನೋಡಿ ಫ್ರೆಂಡ್ಸ್, ಹಂಗಂತಾಳೆ. ಅವಳೇನೋ ಕೆಲ್ಸಕ್ಕೆ ಹೋಯ್ತಾಳೆ, ಮನ್ಸ್ ಪಟ್ರೆ ತಕೊಬತ್ತಾಳೆ. ನಾವು ಎಲ್ಲಿಂದ ತರದವ? ನಾವು ಒಂದೊಂದು ರೂಪಾಯಿ ಜೋಡಿಸ್ಕೊಂಡು ಆರು ತಿಂಗಳು ವರ್ಷ ಆಮೇಲಿಂದ ಈ ಥರ ಸಣ್ಣ ಪುಟ್ಟ ತಗೋಬೇಕು. ಸೊ ಬನ್ನಿ ಇವಾಗ ವಾಕ್ ಹೋಗೋಣ. ನಮ್ಮ ದೊಡ್ಡಮ್ಮ ಮುದ್ದೆ ತೆಗಿತೈತೆ, ಅವಳು ಊಟ ಮಾಡ್ತಾವಳೆ. ಟೈಮ್ ಆಲ್ಮೋಸ್ಟ್ ಎಂಟು ಮುಕ್ಕಾಲ ಒಂಬತ್ತು ಗಂಟೆ ಆಗಿರ್ಬೋದು. ಒಂದು ಎರಡು ರೌಂಡ್ ವಾಕ್ ಮುಗಿಸಿ ಬರೋಣ. ಅರ್ಧ ಗಂಟೆಯಿಂದ ವಾಕ್ ಮಾಡ್ತಾಯಿದ್ದೀನಿ. ಹಿಂಗೇನಾದ್ರು ವಾಕ್ ಮಾಡಿಬಿಟ್ರೆ ಸಣ್ಣಾಗಿ ಹೋಗ್ಬಿಡ್ತೀನಿ. ಊರಲ್ಲಂತೂ ಊಟ ಮಾಡೋಣ, ತಿನ್ನೋಣ, ರೂಮಲ್ಲಿ ಹೋಗಿ ಮನಿಕೊಳ್ಳೋಣ, ಫೋನ್ ನೋಡೋಣ ಫೋನ್ ನೋಡೋಣ ಎಡಿಟಿಂಗ್ ಎಡಿಟಿಂಗ್ ಮಾಡ್ಕೊಳ್ಳೋಣ, ಇಲ್ಲ ಫೋನ್ಗೇನು ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ನೋಡ್ಕೊಂಡು ಮನಿಕೊಳ್ಳೋಣ. ಬಟ್ ಈಗ ಅರ್ಧ ಗಂಟೆ ವಾಕ್ ಮಾಡಿದ್ದೀನಿ, ಪಾದ ಸ್ವಲ್ಪ ಲೈಟಾಗಿ ನೋವು ಬರ್ತಾ ಇದೆ. ಇವಾಗ ನಮ್ಮ ದೊಡ್ಡಮ್ಮನೂ ನನ್ನ ತಂಗಿನೂ ಇವಾಗ ಜಾಯ್ನ್ ಆಗ್ತಿದ್ದಾರೆ. ನಾನು ಇವಾಗ ಮನೆಗೆ ಹೋಗೋಣ ಅಂತ ಅಂತಿ ಅನ್ಕೋತಾ ಇದ್ದೆ, ಅಷ್ಟರಲ್ಲಿ ಅವರು ಬರ್ತಾ ಇದ್ದಾರೆ, ಇನ್ನೂ ಅಷ್ಟಲ್ಲಿ ಬರ್ತಾ ಇದ್ದಾರೆ. ಸೊ ನೋಡೋಣ ಏನಂತಾರೆ, ನೋಡೋಣ ತಾಳಿ. ಯೂಟ್ಯೂಬಲ್ಲಿ ಏನಾದ್ರು ಮಾತಾಡ್ದೊಡಮ್ಮ ನಮ್ಮ ಸಬ್ಸ್ಕ್ರೈಬರ್ಸ್ ವ್ಯೂವರ್ಸ್ಗೋಸ್ಕರ.
ಎಲ್ಲ ಚೆನ್ನಾಗಿದ್ದೀರಾ?
ಯಾರ ಅಪ್ಪ ಅಮ್ಮ ಅಂತಾನೆ ಹಳ್ಳಿಲಿ ಯಾರು ಬರ್ತಾರಲ್ಲ ಹೇಳು.
ಯೂಟ್ಯೂಬ್ ನೋಡೋರೆಲ್ಲವ ಸಪೋರ್ಟ್ ಮಾಡಿ, ಎಲ್ಲ ಜಾಸ್ತಿ
ನಮ್ಮನ್ನ ಲೈಕ್ ಮಾಡಿ, ಆಮೇಲಿಂದ ಸಬ್ಸ್ಕ್ರೈಬ್.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಎಂತದ ಸಬ್ಸ್ಕ್ರೈಬ್ ಮಾಡಿ.
ಆವಾಗಲೇ ಆಪ್ರೇಷನ್ಗೆ ಹೋಗಿದ್ದೆ ಅಂತ ಹೇಳೋದು.
ಅದು ಹೇಳಕ್ ಬರಲ್ಲ.
ಅದರಲ್ಲಿ ಸಡನ್ನಾಗಿ ಏನಾದ್ರು ಮಾಡ್ಕೊಂಡ್ರೆ ಗಂಟು ಗೊತ್ತಾಗಲ್ಲ ಅಂತ ತಗೊಂಡೋಗಿ.
ಹಳೆ ವ್ಲಾಗ್ಸಲ್ಲಿ ನೋಡಿರ್ತೀರ ನಮ್ಮ ದೊಡ್ಡಮ್ಮನ ಕತ್ಲೆ ಇಲ್ಲಿ ಹಿಂಗೆ ತಿರ್ಕೊಳ್ಳೋದ. ಓ, ನಾನು ಅರ್ಧ ಗಂಟೆ ವಾಕ್ ಮಾಡಿದ್ದೀನಿ, ಕಾಲು ಪಾದ ಎಲ್ಲ ನೋಯ್ತಾವೆ ಕಂದೊಡಮ್ಮ.
ಆಗ್ಲೇ ಮಲಿಕೋತೀನಿ ನಾನು, ಕರಿಬೇಡ ಅಂದೆ ನೋಡಿ, ಮುದ್ದೆ ಮಾಡೋದು.
ಆಗ ನಿದ್ದೆ ಬರ್ತಿದ್ದು. ಆ ಟೈಮಲ್ಲಿ ನಿದ್ದೆ ಬಂದಾಗ ಒಂದ್ ಸ್ವಲ್ಪ ಆ ಕಡೆಗೆ ಈ ಕಡೆಗೆ ಇದು ಮಾಡ್ಬಿಟ್ರೆ ನಿದ್ದೆನೇ ಹೋಯ್ತವೆ ಕಂದೊಡಮ್ಮ. ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಕಂಟಿನ್ಯೂ ಮಾಡಲ್ಲ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್, ಗುಡ್ ನೈಟ್. ಬಾಯ್ ಮಾಡ್ದೊಡಮ್ಮ.
ಬಾಯ್.
ಬಾಯ್ ಬಾಯ್. ಲೈಕ್ ಮಾಡಿ, ಶೇ
ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ಬಾಯ್. ಕೇಳಿ ಕೇಳಿ ಬೇಜಾರಾಗ್ಬಿಟ್ಟಿರುತ್ತೆ ಪಾಪ ಅವರಿಗೆ. ಹೇಳಿದ್ನೇ ಅದೇ ಹೇಳಿದ್ನೇ ಹೇಳಿ ಕಿಸ್ ಬೈ ದಾಸ ಅಂತ. ನಾನೊಂದು ದಿನಕ್ಕೊಂದು ಮೂರು ಸತಿ ಹೇಳಿರ್ತೀನಿ ನನ್ನ ವ್ಲಾಗಲ್ಲಿ. ಬೇಜಾರು ಮಾಡ್ಕೊಬಿಡಿ. ಬಾಯ್ ಬಾಯ್.